ಹಾಯ್ ರೀ, welcome to my YouTube channel. ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗದೀನಿ, ನೀವು ಆರಾಮಾಗದಿರಿ ಅಂತ ನಾನು ಅಂದ್ಕೊಂಡಿನಿ. ನೋಡಿರಿ, ಇವತ್ತು ನಾನು ಒಂದು ಸಿಂಪಲ್ಲಾಗಿ ಚಿಕನ್ ಸುಕ್ಕ ಮಾಡಾಕತ್ತೀನಿ, ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೋತೀನಿ ರೀ. ನೋಡ್ರಿ, ನಾನು ಸಿಂಪಲ್ಲಾಗಿ ಚಿಕನ್ ಸುಕ್ಕ ಮಾಡೋದಕ್ಕೆ ಒಂದೆರಡು ಟೊಮೆಟೊ, ಒಂದೆರಡು ಈರುಳ್ಳಿ, ಹಾಗೆ ಒಂದೆರಡು ಕಾಯಿ ಮೆಣಸು, ಆಮೇಲೆ ಇಲ್ಲಿ ಕರಿಕಾಳು, ಚಕ್ಕಿ, ಲವಂಗ ಮತ್ತು ಎಲೆ ಇಟ್ಕೊಂಡಿನಿ ರೀ. ಹಂಗೆ ನೋಡಿರಿ, ಆಲ್ಮೋಸ್ಟ್ ಯಾರು ಚಿಕನ್ ಸುಕ್ಕಕ್ಕೆ ಜೀರಿಗೆ ಸಾಸ್ವೆ ಹಾಕಲ್ಲ, ಬಟ್ ನಾನಂತೂ ಜೀರಿಗೆ ಸಾಸ್ವೆ ಹಾಕ್ಲಿಕ್ಕಂದ್ರೆ ನನಗಂತೂ ಅದು ಅಡ್ಗೆನೇ ಅನ್ಸಂಗಿಲ್ಲ. ನನ್ನ ಸ್ಟೈಲ್ನಾಗ ನಾನು ಹಾಕಬೇಕ್ರಿ, ನನಗಂತೂ ಹಾಕಲೇಬೇಕಂತ ಅನ್ಸುತ್ತೆ. ಆ ಕಾರಣಕ್ಕೆ ಸ್ವಲ್ಪ ಜೀರಿಗೆ ಸಾಸ್ವೆ, ಹಾಗೆ ಇಲ್ಲಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ ರೀ. ನೋಡಿರಿ, ಆಲ್ಮೋಸ್ಟ್ ಶುಂಠಿ ಪೇಸ್ಟನ್ನು ಹಾಕ್ತೀನಿ, ಬಟ್ ನನಗೆ ಪ್ರತಿದಿನ ಅಡುಗೆ ಮಾಡುವಾಗ ಬೆಳ್ಳುಳ್ಳಿ ಹಾಕಿ ರೂಢಿ ಆ ಕಾರಣದಿಂದ ನಾನು ಈ ಬೆಳ್ಳುಳ್ಳಿ ಹಾಕಲೇಬೇಕು. ನೋಡಿರಿ, ಚಿಕನ್ ಒಂದೆರಡು ಸಲ ತೊಳೆದು ಇಟ್ಕೊಂಡಿನಿ. ಇದು ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಕರಿಬೇವು ಇಟ್ಕೊಂಡಿನಿ. ಕರಿಬೇವನ್ನು ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ನನಗಂತೂ ಕರಿಬೇವು ಹಾಕಲೇಬೇಕು. ಸದ್ಯಕ್ಕೆ ನಮ್ಮ ಮನ್ಯಾಗ ತೆಂಗಿನಕಾಯಿ ಒಡೆಯಂಗಿಲ್ಲ, ಆ ಕಾರಣಕ್ಕೋಸ್ಕರ ನಾನು ಅಂಗಡಿಯಾಗಿಂದ ತರಿಸಿರೋ ತೆಂಗಿನಕಾಯ್ದು ಕೊಬ್ಬರಿ ಹುಡಿ ತರಿಸ್ಕೊಂಡು ಇಟ್ಕೊಂಡ್ರಿ. ಇಲ್ಲಿ ಮಸಾಲೆ ಐತ್ರಿ. ನೋಡ್ರಿ, ಈಗ ನಾನು ಕುಕ್ಕರ್ ಇಟ್ಕೊಂಡಿನಿ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಆಲ್ರೆಡಿ ಅಲ್ಲಿ ಎಣ್ಣೆ ಕಾಯಕತ್ತೈತ್ರಿ. ಇಲ್ಲಿ ನಾನು ಏನೆಲ್ಲ ತೋರಿಸಿ ನೋಡ್ರಿ, ಇದು ಮಸಾಲೆನೆಲ್ಲ ಅದಕ್ಕೆ ಹಾಕೋತೀನಿ ರೀ. ಇವಾಗ ಸಿಂಪಲ್ಲಾಗಿ ಬೇಗ ಒಂದು 10 ನಿಮಿಷದೊಳಗೆ ರೆಡಿ ಆಗಿಬಿಡ್ತೈತ್ರಿ. ನೋಡ್ರಿ, ನಾನು ಆವಾಗಲೇ ತೋರಿಸಿದ್ನೆಲ್ಲ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಚಕ್ಕಿ, ಲವಂಗ, ಹಾಗೆ ಒಂದು ಎಲೆ ಎಲ್ಲನೂ ಇದ್ರಾಗ ಹಾಕ್ಕೊಂಡಿನ್ರಿ ನಾನು. ಇದ್ರಾಗ ಹಾಕ್ಕೊಂಡಿದ್ದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಬೇಕ್ರಿ. ಫುಲ್ ಹಸಿ ವಾಸನೆ ಹೋಗ್ಬೇಕ್ರಿ. ಹಸಿ ವಾಸನೆ ಹೋಯ್ತಂದ್ರೆ ಪ್ರತಿಯೊಂದು ಏನೇ ಸಿಂಪಲ್ಲಾಗಿ ಮಾಡಿದ್ರು ತುಂಬ ಟೇಸ್ಟಾಗಿ ಬರುತ್ತೆ ರೀ. ಮೇನ್ ಇದ್ರಾಗ ಪ್ರತಿಯೊಂದು ಅಡುಗೆಯಾಗ ನಾವು ಏನಾದರೂ ಮಾಡ್ಬೇಕಂದ್ರೆ ಹಸಿ ವಾಸನೆ ಹೋಗ್ಬೇಕ್ರಿ ಇದ್ರದ್ದು. ನೋಡ್ರಿ, ಎಲ್ಲ ಪದಾರ್ಥನೂ ಅದ್ರಾಗ ಹಾಕೀನಿ. ಅದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಅದು ಹಸಿ ವಾಸನೆ ಹೋಗೋ ತನಕನೂ ನಾವು ಎಷ್ಟು ಫ್ರೈ ಮಾಡ್ತೀವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ರೀ. ಇದು ನನ್ನ ಸ್ಟೈಲ್ನಾಗ ನಾ ಮಾಡಾಕತ್ತೀನಿ ರೀ. ನೋಡ್ರಿ, ಆಲ್ಮೋಸ್ಟ್ ಇವಾಗ ಇದು ಎಣ್ಣೆಗ ಫುಲ್ ಫ್ರೈ ಆಗೈತಿ. ಇದಕ್ಕೆ ಇವಾಗ ನಾನು ಖಾರ, ಉಪ್ಪು, ಒಂದು ಸ್ವಲ್ಪ ಮಸಾಲೆ, ಹಾಗೆ ಒಂದು ಸ್ವಲ್ಪ ಶುಂಠಿ ಪೇಸ್ಟನ್ನು ಹಾಕ್ಕೊತೀನಿ ರೀ. ಯಾಕಂದ್ರೆ ನಾನು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕ್ತೀನಿ, ಆ ಕಾರಣಕ್ಕೆ ಇದಕ್ಕೊಂದು ಸ್ವಲ್ಪ ಶುಂಠಿ ಪೇಸ್ಟ್ ಹಾಕಿದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ಹಾಗಾಗಿ ಖಾರ, ಉಪ್ಪು, ಶುಂಠಿ ಪೇಸ್ಟು, ಹಾಗೆ ಕೆಲವೊಂದು ಚಿಕನ್ ಮಸಾಲೆ ಅವನ್ನೆಲ್ಲ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ gasi ಮಾಡ್ಕೊತೀನಿ ರೀ. ಮಸಾಲೆ ಹಾಕ್ಕೊಳಕತ್ತೀನಿ ರೀ. ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಬೇಕು ನೋಡಿರಿ.
ನೋಡ್ರಿ, ಇದಕ್ಕೆಲ್ಲ ನಾನು ಖಾರ, ಉಪ್ಪು, ಮಸಾಲೆ ಎಲ್ಲನೂ ಹಾಕ್ಕೊಂಡಿನಿ ರೀ. ಇದು ಎಣ್ಣೆಗ ಫುಲ್ ಮಸಾಲೆ ಥರ ಫ್ರೈ ಆಯ್ತಂದ್ರೆ ಆಮೇಲೆ ಚಿಕನ್ ಹಾಕಿ ಒಂದೆರಡು ಸೀಟಿ ಹೊಡಿಸ್ಬಿಟ್ರೆ ಮುಗೀತು ನೋಡ್ರಿ. ಅಂಗಡಿಗೆ ಹೋಗಿದ್ನೇನ, ನನಗಂತ ಒಂದು ಪೇಡೆ ತಂದು ಕೊಟ್ಟನ್ರಿ, ತಿನ್ನಂಬರ್ರಿ. ನೋಡ್ರಿ, ಚಿಕನ್ ಹಾಕಿ ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡೀನಿ ರೀ ಇದ್ರಾಗ. ಇದಕ್ಕೆ ನೀವು ಜಾಸ್ತಿ ಆಲ್ಮೋಸ್ಟ್ ನೀರು ಮುಟ್ಸಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಇದು ನೀರು ಬಿಟ್ಟು ಬಿಡ್ತೈತ್ರಿ. ಅದು ನಾವು ಕುಕ್ಕರ್ನಾಗ ಮಾಡಾಕತ್ತೀವಿ ಅಂದ್ರೆ ಕುಕ್ಕರ್ನಾಗ ಮುಚ್ಚಿರ್ತೀವಲ್ರಿ, ಆಲ್ಮೋಸ್ಟ್ ನೀರು ತಾನೇ ಬಿಟ್ಟು ಬಿಡ್ತೈತಿ. ನೀರು ಹಾಕೋ ಅವಶ್ಯಕತೆನ ಇಲ್ರಿ ಇದಕ್ಕೆ. ಸಿಂಪಲ್ಲಾಗಿ ನೋಡ್ರಿ, ಭಾರಿ ಟೇಸ್ಟ್ ಇರ್ತೈತಿ ಇದು. ನಾನು ಈ 10 ರೂಪಾಯ್ದು ಎರಡು ಕೊಬ್ಬರಿ ಪುಡಿ ಅಷ್ಟ ಹಾಕೀನಿ ರೀ. ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳಿಕೆ ಮುಚ್ಚಿಟ್ಬಿಟ್ರೆ ನಮ್ಮ ಚಿಕನ್ ಸುಕ್ಕ ರೆಡಿ ನೋಡ್ರಿ. ಇಷ್ಟು ಕೊಬ್ಬರಿ ಪುಡಿ ಸಿಕ್ಕೈತೆ ನೋಡ್ರಿ, 10 ರೂಪಾಯಿಗೆ ಸ್ವಲ್ಪ ಸ್ವಲ್ಪ ಸಿಗ್ತೈತ್ರಿ. ಇದನ್ನೊಂದು ಹಾಕಿ ಮುಚ್ಚಿಟ್ಬಿಟ್ರೆ ಮುಗೀತು ನೋಡ್ರಿ. ನೋಡ್ರಿ, ನಾನು ಚಿಕನ್ ಸುಕ್ಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಅವ್ವನ ಹೋಗಿ ಕೇಳಿ ಬಂದೆ, ಅವ್ವ ಸುಕ್ಕ ಥರ ಏನು ಒಂಚೂರು ನೀರು ಇಲ್ದಂಗೆ ಮಾಡಲಿ, ಒಂದು ಸ್ವಲ್ಪ gasi ಥರ ಮಾಡಲಿ ಅಂತ ಕೇಳಿದೆ. ಅವ್ವ ಏನಂದ್ಲು, ಇಲ್ಲವ್ವ ರೊಟ್ಟಿ ಮಾಡಿಯಲ್ಲ ಬಿಸಿ ರೊಟ್ಟಿ, ಅದ್ರಾಗ ಸುಕ್ಕ ಥರ ಆದ್ರೆ ಸರಿ ಆಗಲ್ಲ, ಒಂದು ಸ್ವಲ್ಪ gasi ಮಾಡು ಅಂತಂದರು. ಆ ಕಾರಣಕ್ಕೋಸ್ಕರ ನಾನು ನಮ್ಮ ಅವ್ವಂಗೆ ಕೇಳ್ಕೊಂಬಂದಿಂದ ನಾನು ಇದನ್ನೊಂದು ಸ್ವಲ್ಪ gasi ಥರ ಮಾಡಕತ್ತೀನಿ ನೋಡ್ರಿ. ಮುಚ್ಚಳ ಮುಚ್ಚಿಟ್ಟಿನಿ, ಒಂದೆರಡು ಸಿಟಿ ಆದ್ರೆ ಸಾಕ್ರಿ, ಬಂದ್ ಮಾಡಿಬಿಡ್ತೀನಿ ರೀ. ಅಷ್ಟು ಚಿಕನೇನು ಭಾಳ ಕುದಿಬೇಕನ್ನೋ ಅವಶ್ಯಕತೆನೇ ಇಲ್ಲರಿ.
ನೋಡ್ರಿ, ನನ್ನ ಚಿಕನ್ ಅಂತೂ ರೆಡಿ ಆಗೈತಿ. ಬರ್ರಿ ಊಟ ಮಾಡೋಣ್ರಿ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಶುಭರಾತ್ರಿ, ಬಾಯ್ ಬಾಯ್.